Hi friends, welcome to Deeps Kitchen. ಸುಗ್ಗಿ ಮಾಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ನಾವು ಒಂದು ಬೌಲ್ನ ತಗೊಂಡು ಆ ಬೌಲಲ್ಲಿ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೋಬೇಕು. ನೀವು ಹೂರ್ಣನ ಎಷ್ಟು ತಗೊಳ್ತೀರಾ ಅದರ ಒಂದು ಅನುಸಾರವಾಗಿ ನಾವು ಮೈದಾ ಹಿಟ್ಟನ್ನ ತಗೋಬೇಕಾಗುತ್ತೆ. ಸೊ ನಾನಿಲ್ಲಿ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ನೋಡ್ಬೋದು ನೀವೇ, ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ಅನ್ನೋದು ಕರೆಕ್ಟಾಗಿ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು, ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಉಬ್ಬಲಿ ಅಂತ. ನೆಕ್ಸ್ಟು ಒಂದು ಅರ್ಧ ಕಪ್ಪಷ್ಟು ನಾವು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀವಿ ಫ್ರೆಂಡ್ಸ್. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಗರಿಗರಿಯಾಗಿ ಸುಗ್ಗಿ ಅನ್ನೋದು ನಮಗೆ ರೆಡಿಯಾಗುತ್ತೆ. ಸೊ ಈಗ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ನಿಧಾನಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೀರನ್ನು ನಾವು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಈ ದೋಸೆ ಹಿಟ್ಟು ಯಾವ ಥರ ಕಲಿಸ್ತೀವಿ ನಾವು ಅದೇ ಥರ ಆ ಒಂದು ಕ್ವಾಂಟಿಟಿ ಕರೆಕ್ಟಾಗಿ ಆ ಒಂದು ರೀತಿಯಲ್ಲಿ ಆ ಒಂದು ಹದಕ್ಕೆ ನಾವು ಆ ಒಂದು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಕೆಲವರು ಸುಗ್ಗಿನ ಬರೀ ಮೈದಾ ಹಿಟ್ಟಲ್ಲೂ ಸಹ ಮಾಡ್ತಾರೆ, ಬಟ್ ಅದು ರಬ್ಬರ್ ಥರ ಅನಿಸುತ್ತೆ ತಿಂದಾಗ. ಸೊ ಹಾಗಾಗಿ ಅದಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಇದರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತದೆ. ಸೊ ನೆಕ್ಸ್ಟ್ ನೋಡಿ, ಈ ಹದಕ್ಕೆ ಈ ಒಂದು ಹಿಟ್ಟನ್ನು ನಾವು ರೆಡಿ ಮಾಡ್ಕೊ ಫ್ರೆಂಡ್ಸ್ ರೆಡಿ ಮಾಡ್ಕೋಬೇಕು. ಸೊ ನೀವೇ ಈಗ ರೆಡಿಯಾಗಿದೆ ನೋಡಿ. ಈಗ ಮೊನ್ನೆ ನಾನು ಬೇಳೆ ಒಬ್ಬಟ್ಟಿಗೆ ಹೇಗೆ ಮಾಡೋದು ಅಂತ, ಹೂರ್ಣನ ಹೇಗೆ ಮಾಡೋದು ಅಂತ ಆಲ್ರೆಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡಿಲ್ಲ ಅಂದರೆ ದಯವಿಟ್ಟು ಒಂದ್ಸರಿ ಹೋಗಿ ನೋಡ್ಕೊಂಬನ್ನಿ. ಸೊ ಇಲ್ಲಿ ಈ ಬೇಳೆ, ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಚೆನ್ನಾಗಿ ಒಬ್ಬಟ್ಟಿಗೆ ರುಬ್ಕೊಂಡಿದ್ವಲ್ವ, ಅದೇ ಹೂರ್ಣನೇ ಈ ಸುಗ್ಗಿ ಮಾಡೋದಕ್ಕೆ ನಾವು ಬಳಸ್ಕೊಳ್ತೀವಿ. ಸೊ ನೋಡಿ, ಈ ಒಂದು ಹಿಟ್ಟುನ ಈ ಬಾಲ್ಸ್ ಥರ ಮಾಡಿ ಒಂದೊಂದನ್ನೇ ಒಂದು ಪ್ಲೇಟ್ಗೆ ತೆಗೆದುಕೊಂಡು ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಒಂದೊಂದೇ ರೌಂಡ್ ಶೇಪಲ್ಲಿ ನೀಟಾಗಿ ಒಂದು ಪ್ಲೇಟ್ಗೆ ತೆಗೆದು ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿದೆ ಹೂರ್ಣ ಅನ್ನೋದು. ಸ್ವೀಟ್ ಅನ್ನೋದು ನಿಮ್ಮ ಒಂದು ಸ್ವೀಟ್ಗನುಸಾರವಾಗಿ ಹಾಕ್ಕೊಳ್ಳಿ. ಕೆಲವರು ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವರು ಕಡಿಮೆ ತಿಂತಾರೆ. ಸೊ ಹಾಗಾಗಿ ನಿಮ್ಮ ಒಂದು ರುಚಿಗೆ ಅನುಗುಣವಾಗಿ ಈ ಒಂದು ಬೆಲ್ಲವನ್ನು ಹಾಕ್ಕೊಳ್ಳಿ. ಸೊ ನೋಡಿ, ಈಗ ಒಂದು ಪ್ಲೇಟ್ ತುಂಬ ಈ ಹೂರ್ಣದ ಉಂಡೆಗಳನ್ನೋದು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನಾವು ಎಣ್ಣೆನ ನಾವು ಒಂದು ಕಡೆ ಕಾಯೋದಕ್ಕೆ ಆಲ್ರೆಡಿ ಇಟ್ಟಿದ್ದೀವಿ. ಅದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀವಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ಇದ್ದಾವೆ ಅಂತ. ಸೊ ನೆಕ್ಸ್ಟು ನಾವು ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಎಣ್ಣೆ ಅನ್ನೋದು ಮೀಡಿಯಮ್ ಫ್ಲೇಮಲ್ಲೇ ಕಾಯಬೇಕು. ತುಂಬಾ ಕಾದರೆ ತುಂಬಾ ಎಣ್ಣೆ ಹೊಗೆ ಬಂದುಬಿಡುತ್ತೆ ಮತ್ತು ಸೀದೋಗ್ಬಿಡುತ್ತೆ ಹಾಕಿದ ತಕ್ಷಣ. ಸೊ ಹಾಗಾಗಿ ನಾವು ಕಡಿಮೆ ಒಂದು ಉರಿಯಲ್ಲೇ ಬಾಣಲಿಯನ್ನು ಇಡಬೇಕು. ಸೊ ಈಗ ಎಣ್ಣೆ ಅನ್ನೋದು ಮೀಡಿಯಮ್ ಫ್ಲೇಮಲ್ಲೇ ಕಾದಿದೆ. ಈಗ ಹೂರ್ಣನ ಮಾಡ್ಕೊಂಡಿದ್ವಲ್ಲ, ಅದನ್ನು ರೌಂಡ್ ಶೇಪಲ್ಲಿ ಅದನ್ನು ಈಗ ನಾವು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸಿದಂತಹ ಈ ಮೈದಾ ಹಿಟ್ಟು ಅನ್ನೋದು ಏನು ರೆಡಿ ಮಾಡ್ಕೊಂಡಿದ್ವೋ ಅದರಲ್ಲಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೀಟಾಗಿ ಒಂದೊಂದೇ ಉಂಡೆಗಳನ್ನು ನಾವು ಎಣ್ಣೆಗೆ ಬಿಡಬೇಕು ಫ್ರೆಂಡ್ಸ್. ನೋಡಿ ಈಗ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಒಂದು ರೀತಿಯಲ್ಲಿ ಸುಗ್ಗಿಯನ್ನು ರೆಡಿ ಮಾಡ್ಕೋಬೇಕು. ಅಂದರೆ ಹೂರಣದಲ್ಲಿ ಈ ಮೈದಾ ಹಿಟ್ಟನ್ನು ಅದ್ದಿ ಚೆನ್ನಾಗಿ ನೀಟಾಗಿ ನೋಡಿ ಆ ಒಂದು ಬಾಣಲಿಗೆ ಒಂದೊಂದೇ ಉಂಡೆಗಳನ್ನು ಬಿಡಬೇಕು ಫ್ರೆಂಡ್ಸ್. ನೋಡಿ ನೀವೇ ನೀಟಾಗಿ ನೋಡ್ಕೊಳ್ಳಿ. ಸೊ ನೋಡಿ ಹೀಗೆ ಒಂದೊಂದೇ ಉಂಡೆನ ಬಿಡಬೇಕು ಫ್ರೆಂಡ್ಸ್. ನಿಧಾನಕ್ಕೆ, ಯಾವುದೇ ಒಂದು ಗಾಬರಿ ಇಲ್ಲದೆ ಎಣ್ಣೆ ಅಲ್ವಾ, ಸೊ ಜೋಪಾನವಾಗಿ ಮುಖ ಸ್ವಲ್ಪ ದೂರ ಇಟ್ಕೊಂಡು ನಿಧಾನಕ್ಕೇ ಎಣ್ಣೆಯಲ್ಲಿ ಬಿಡಬೇಕು ಫ್ರೆಂಡ್ಸ್. ನೋಡಿ ಒಂದು ರೌಂಡ್ಗೆ ಒಂದು ಆರು ಹಾಕ್ಕೊಳ್ಳಿ, ಆರು ಅಥವಾ ನಿಮ್ಮ ಬಾಣಲಿ ಎಷ್ಟು ದೊಡ್ಡದಿರುತ್ತೆ ಅಥವಾ ಚಿಕ್ಕದಿರುತ್ತೆ ಅದಕ್ಕನುಸಾರವಾಗಿ ನೀವು ಆ ಉಂಡೆಗಳನ್ನ ಹಾಕ್ಕೊಳ್ಳಿ. ಈಗ ನಿಧಾನಕ್ಕೆ ಒಂದು ಕಡೆ ಬೆಂದ ನಂತರ ಇನ್ನೊಂದು ಕಡೆಗೆ ನೀಟಾಗಿ ನಾವು ತಿರುಗಿಸಿ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಈಗ ಒಂದು ಕಡೆ ನೀಟಾಗಿ ನೋಡಿ ಬೆಂದಿದೆ ನೋಡಿ, ಈ ಥರ ಗೋಲ್ಡನ್ ಕಲರಲ್ಲಿ ಬರಬೇಕು. ಆಗ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ಈ ಸುಗ್ಗಿ ಅನ್ನೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಇದನ್ನು ತಿಂತಾರೆ. ಒಂದು ಎರಡು ತಿನ್ನೋರು ಪ್ಲೇಟ್ ಫುಲ್ ಖಾಲಿ ಮಾಡಿಬಿಡ್ತಾರೆ. ಓಡಾಡ್ಕೊಂಡೇ ಮಕ್ಕಳು ಈ ಒಂದು ಸುಗ್ಗಿನ ಖಾಲಿ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ ಒಂದು ಕಡೆ ಬೆಂದ ನೀಟಾಗಿ ಇದನ್ನು ತಿರುಗಿಸಿ ಹಾಕ್ಕೋಬೇಕು. ಅರ್ಥ ಆಯ್ತಾ ಫ್ರೆಂಡ್ಸ್? ನೋಡಿ ಈಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಸಹ ಇಲ್ಲಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ನೋಡಿ ನೀಟಾಗಿ ಒಂದು ಕಡೆ ಬೆಂದಿದೆ, ಈಗ ಇನ್ನೊಂದು ಕಡೆ ನಾವು ಅದನ್ನು ತಿರುಗಿಸಿ ಹಾಕ್ಕೊಂಡಿದ್ದೀವಿ. ಸೊ ಈಗ ಆಲ್ರೆಡಿ ಈ ಸುಗ್ಗಿ ಅನ್ನೋದು ನಮಗೆ ರೆಡಿಯಾಗಿದೆ ಫ್ರೆಂಡ್ಸ್. ನಾವೀಗ ಒಂದು ಪ್ಲೇಟ್ಗೆ ಇದನ್ನು ತೆಗೆದುಕೊಳ್ತಾ ಇದ್ದೀವಿ, ನೀವೇ ನೋಡ್ಬೋದು. ನೋಡಿ ಎಷ್ಟು ನೀಟಾಗಿ ರೌಂಡ್ ಶೇಪಲ್ಲೇ ಇದು ಬಂದಿದೆ ಸುಗ್ಗಿಗಳನ್ನೋದು. ಇದು ಒಂದು ವಿಶೇಷವಾದಂತಹ ತಿನಿಸು ಅಂತಲೇ ನಾವು ಹೇಳ್ಬೋದು. ನೋಡು ಈಗಾಗಲೇ ಒಂದು ರೌಂಡು ನಾವು ಸುಗ್ಗಿನ ಫ್ರೈ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಸೊ ಈಗ ಅದೇ ಒಂದು ಎಣ್ಣೆಗೆ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ನ ಇನ್ನೊಂದು ರೌಂಡ್ ಸುಗ್ಗಿಗಳನ್ನ ನಾನು ಹಾಕಿದ್ದೀನಿ. ಸೊ ಒಂದು ರೌಂಡ್ ಬೆಂದ ನಂತರ ಆ ಒಂದು ಎಣ್ಣೆ ಅನ್ನೋದು ಸ್ವಲ್ಪ ಎಲ್ಲ ಆ ಸ್ವೀಟ್ ಎಲ್ಲ ಅದರಲ್ಲಿ ಬಿಟ್ಕೊಂಡು ಕೆಂಪು ಕಲರ್ ಆಗಿರುತ್ತೆ. ಸೊ ಹಾಗಾಗಿ ಈ ಥರ ಒಂದು ಕಲರ್ ಅನ್ನೋದು ನಿಮಗೆ ನೆಕ್ಸ್ಟ್ ರೌಂಡ್ ಹಾಕಿದಾಗ ಈ ಥರ ಸುಗ್ಗಿಗಳಿಗೆ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ನೀವೇ ನೋಡ್ಬೋದು, ಈಗ ನಮ್ಮ ಸುಗ್ಗಿಗಳನ್ನೋದು ರೆಡಿಯಾಗಿದೆ, ನೀವೇ ನೋಡ್ಬೋದು ಫ್ರೆಂಡ್ಸ್. ಸೊ ನೀವು ಒಮ್ಮೆ ಟ್ರೈ ಮಾಡಿ. Thanks for.